ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತೆ ಆದಿ ಇಬ್ಬರ ಮದುವೆ ನಡೆದೇ ಹೋಯ್ತಾ. ಏನಪ್ಪಾ ಇದು ಸನ್ಮಾನ ಕಾರ್ಯಕ್ರಮಕ್ಕೆ ಅಂತ ಬಂದು ಅಲ್ಲಿ ನಡೆದಿರ್ತಕ್ಕಂಥ ಒಂದು ಫ್ರಾಡನ್ನು ಬಯಲಿಗೆಳಬೇಕು ಅಂತ ಅನ್ಕೊಂಡಂತ ಭಾಗ್ಯ ಮತ್ತೆ ಆದಿಗೆ ಮದುವೆ ಆಗೋದಕ್ಕೆ ಹೇಗೆ ಸಾಧ್ಯ, ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಆ ಒಂದು ಊರಿಗೆ ಬಂದು ಆ ಸ್ಕೂಲಿಗೆ ಬರ್ತದಾಗೆ ಗೊತ್ತಾಗತ್ತೆ, ತಾನು ಅನುಮಾನ ಪಟ್ಟದ್ದು ನಿಜ, ಅವತ್ತು ನಾನು ಕೇಳಿಸ್ಕೊಂಡಿದ್ದು ನಿಜ, ಖಂಡಿತವಾಗ್ಲಿ ಈ ಒಂದು ಸ್ಕೂಲ್ಗೆ ಮೋಸ ಆಗಿದೆ. ಈ ರೀತಿಯಾಗಿ ಮಕ್ಕಳಿಗೆಲ್ಲ ಮೋಸ ಮಾಡಿ ಇವರ ದುಡ್ಡನ್ನ ಹೊಡ್ಕೊಂಡು ಯಾರು ತಿಂದಿದ್ದಾರೆ, ಅವ್ರು ಯಾರು ಅನ್ನೋದನ್ನ ಪತ್ತೆ ಹಚ್ಚಲೇಬೇಕು ಅಂತ ನಿರ್ಧಾರ ಮಾಡ್ಕೋತಾರೆ. ಜೊತೆಗೆ ಇದರಲ್ಲಿ ಕನ್ನಿಕಾ ಪಾಲ್ದಾರಿಕೆ ಇದೆ ಅನ್ನುವ ಅನುಮಾನ ಭಾಗ್ಯಗೆ ಹೆಚ್ಚಾಗತ್ತೆ. ಯಾಕಂದ್ರೆ ಆ ಒಂದು ಸ್ಕೂಲಿಗೆ 20 ಕಂಪ್ಯೂಟರ್ 200 ಸೈಕಲ್ ಬಂದಿತ್ತು. ಬಟ್ 200 ಸೈಕಲ್ಲು ಇಲ್ಲ, ಜಸ್ಟ್ 4 ಸೈಕಲ್, ಜಸ್ಟ್ 20ರಲ್ಲಿ ಒಂದು ಕಂಪ್ಯೂಟರ್ ಮಾತ್ರ ಇಲ್ಲಿ ಮಕ್ಕಳಿಗೆ ತಲುಪದ. ಬಟ್ ಇದ್ರ ಬಗ್ಗೆ ಏನು ಹೇಳಬೇಕು, ಮಾತಾಡಬೇಕು, ಹೇಗೆ ಆದಿಗೆ ವಿಷಯ ತಿಳಿಸ್ಬೇಕು ಅನ್ನೋದು ಭಾಗ್ಯಕ್ಕೆ ತೋಚ್ತಿಲ್ಲ. ಅದರ ನಡುವೆ ಸನ್ಮಾನ ಕಾರ್ಯಕ್ರಮ ಶುರುವಾಗತ್ತೆ. ಅಲ್ಲಿಗೆ MLA ಆಗಿ ಕರಿಬಸಪ್ಪ ಎಂಟ್ರಿ ಕೊಟ್ಟಿದ್ದಾರೆ. ನಂತರ ಇಲ್ಲಿ ಎಲ್ಲರ ಮುಂದೆ ಆದಿಯವರು ತಾವು ಏನು ಮಾಡಿದೀವಿ ಅನ್ನೋದನ್ನ ಹೇಳ್ಕೊಂಡಾಗ ಅಲ್ಲಿರ್ತಕ್ಕಂಥ ಟೀಚರ್ಸ್, ಊರಿನ ಮಂದಿ ಎಲ್ಲರೂ ಕೂಡ ಅಬ್ಬಬ್ಬಾ ಏನೂ ಮಾಡಿಲ್ಲ, ಮಾಡಿರೋದು ಒಂದೆರಡು, ಅದಕ್ಕೆ ಇಷ್ಟೆಲ್ಲ ಬಿಲ್ಡಪ್ ತಗೋತಿದ್ದಾರೆ, ಎಷ್ಟು ಮೋಸ ಮಾಡಿರ್ಬೇಕು ಇವರು ಅಂತ ಹೇಳಿ ಎಲ್ಲರೂ ಕೂಡ ಮಾತನಾಡ್ಕೋತಾರೆ. ನಂತರ ಇಲ್ಲಿ ಪ್ರಿನ್ಸಿಪಲ್ ಕರಿಬಸಪ್ಪ ಅವರು ಆದಿ ಮತ್ತೆ ಅವರ ಭಾಗ್ಯಗೆ ಸನ್ಮಾನ ಮಾಡಬೇಕು ಅಂದಾಗ, ಇಲ್ಲ ಇಂಥ ಮೋಸಗಾರರಿಗೆ, ಸುಳ್ಳು ಹೇಳೋರಿಗೆ ಯಾಕೆ ಸನ್ಮಾನ ಮಾಡಬೇಕು ಅಂತ ಪ್ರಶ್ನೆಯನ್ನ ರೈಸ್ ಮಾಡ್ತಾರೆ ಅಲ್ಲಿರ್ತಕ್ಕಂಥ ಜನಗಳು. ಇಲ್ಲಿ ಆದಿ ಮತ್ತೆ ಭಾಗ್ಯಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ತದನಂತರ ಯಾಕೆ ಏನಾಯಿತು ಅಂತ ಹೇಳಿ ಆದಿ ಅವರೇ ಪ್ರಶ್ನೆ ಮಾಡ್ತಾರೆ. ಇನ್ನೇನು ನೀವು ಮೋಸ ಮಾಡಿದ್ರ, 4 ಸೈಕಲ್ ಕೊಟ್ಟು 1 ಕಂಪ್ಯೂಟರ್ ಕೊಟ್ಟು 20 200 ಅಂತ ಹೇಳ್ತಿದ್ರಲ್ಲ, ಎಂಥ ಬಿಲ್ಡಪ್ ರೀ ಕೊಡ್ತಿದ್ರ, ಇದೇ ಆಗೋಯ್ತಲ್ವ, ಮಕ್ಳ ಹೆಸರಲ್ಲೂ ದುಡ್ಡು ಹೊಡ್ಕೊಂಡು ತಿನ್ನೋದೆ ನಿಮ್ಮ ಕೆಲಸ ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ, ಇಲ್ಲ ನಾವು ಕರೆಕ್ಟಾಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಆದಿ ಹೇಳಿದಾಗ ಇಲ್ಲಿ ಭಾಗ್ಯ ಇಲ್ಲ, ನಮ್ಮಿಂದ ಫ್ರಾಡ್ ಆಗಿದೆ, ದಯವಿಟ್ಟು ಸುಮ್ಮನಿರಿ, ಖಂಡಿತವಾಗ್ಲೂ ನಮಗೆ ಗೊತ್ತಿಲ್ಲದಾಗೆ ಮೋಸ ನಡೆದದ, ನಡೀತಾ ಇದೆ, ತೊಟ್ಟಿಲು ಚಾರಿಟಬಲ್ ಟ್ರಸ್ಟಲ್ಲಿ ಫ್ರಾಡ್ ಆಗಿದೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನೋಡಿದ್ರ ಇವರೇ ಹೇಳ್ತಿದ್ದಾರೆ MD ನಡೆದಿದೆ ಅಂತ, ನೋಡಿದ್ರ ಇವರಿಬ್ರು ಸೇರ್ಕೊಂಡು ಎಷ್ಟೆಲ್ಲ ದುಡ್ಡು ಮಾಡಿರ್ಬೋದು ಹಾಗೆ ಹೀಗೆ ಅಂತ ಹೇಳಿ ಮಾತಾಡಿದಾಗ ದಯವಿಟ್ಟು ಏನು ಮಾತಾಡಬೇಡಿ, ಈ ರೀತಿ ಆಗಿದೆ ಅನ್ನೋ ವಿಷಯ ನನಗಾಗಿ ಭಾಗ್ಯಗಾಗಲಿ ಗೊತ್ತೇ ಇಲ್ಲ. ಇಲ್ಲಿ ಭಾಗ್ಯ ಅವರು ಇತ್ತೀಚೆಗೆ ಬಂದಿರೋದು, ಅವ್ರಿಗಂತೂ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ, ದಯವಿಟ್ಟು ಇಲ್ದಿರೋದನ್ನೆಲ್ಲ ಯಾಕೆ ಹೇಳ್ತೀರಾ ಅಂತ ಹೇಳ್ತಿದ್ರೆ ಯಾರು ನಿಮ್ಮ ಮಾತನ್ನ ನಂಬ್ತಾರೆ, ಇಂಥ ನಾಟಕಕ್ಕೇನು ಕಡಿಮೆ ಇಲ್ಲ ಅಂತೆಲ್ಲ ಮಾತನಾಡಿದಾಗ ನೋಡಿ ನೀವು ಭಾಗ್ಯ ಬಗ್ಗೆ ಈ ರೀತಿ ಹಗುರವಾಗಿ ಮಾತಾಡಬೇಡಿ, ನಿಮಗೆ ನಂಬಿಕೆ ಬರಬೇಕಲ್ವ, ನಾನು ಈ ಒಂದು ಊರನ್ನೇ ದತ್ತು ತಗೋತಾ ಇದ್ದೀನಿ, ಅದು ಇನ್ನು ಮುಂದೆ ಭಾಗ್ಯ ಅವರ ಹೆಸರಲ್ಲಿ ನಡೆಯುತ್ತೆ, ಭಾಗ್ಯ ಅವರು ಈ ಒಂದು ಊರನ್ನು ಹ್ಯಾಂಡಲ್ ಮಾಡ್ತಾರೆ, ದತ್ತುವನ್ನು ತೆಗೆದುಕೊತಿದ್ದಾರೆ ಅಂತ ಹೇಳಿ ಅನೌನ್ಸ್ ಮಾಡಿದಾಗ ಎಲ್ರಿಗೂ ಕೂಡ ತುಂಬ ಖುಷಿ ಆಗ್ಬಿಡತ್ತೆ, ಎಲ್ಲರೂ ಕೂಡ ಚಪ್ಪಾಳಿಯನ್ನು ಹೊಡಿತಾರೆ. ನಂತರ ಇಲ್ಲಿ ತಾಂಡವಂತೂ ಶಾಕ್ ಆಗುತ್ತೆ, ಶ್ರೇಷ್ಠಗೂ ಶಾಕ್ ಆಗುತ್ತೆ. ನಂತರ ಶ್ರೇಷ್ಠ ಹೋಗಿದೆ ಕನಿಕಾಗೆ ಕಾಲ್ನಲ್ಲಿ ಮಾತನಾಡ್ತಿದ್ದಾರೆ. ಅದಕ್ಕೂ ಮುನ್ನ ಇಲ್ಲಿ ಭಾಗ್ಯ ಏನಾದರೂ ಹೇಳ್ಬಿಡ್ಬೋದೇನೋ ಆದಿಗೆ ಯಾರು ಅಂತ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾರೆ ಶ್ರೇಷ್ಠ. ಇತ್ತ ಕಡೆ ಆದಿ ಬಂದಿದೆ, ಏನಿದು ಭಾಗ್ಯ, ಏನಾಯಿತು, ತೊಟ್ಟಿಲು ಚಾರಿಟಬಲ್ ಟ್ರಸ್ಟಲ್ಲಿ ಮೋಸ ನಡೆದಿದೆಯಾ, ಫ್ರಾಡ್ ಆಗಿದೆಯಾ ಅಂದಾಗ, ಹೌದು, ನಾನು ಅದೇ ಕಾರಣಕ್ಕೆ ಇಲ್ಲಿ ತನಕ ಬಂದಿದ್ದು. ಅವತ್ತೇ ನನಗೆ ಗೊತ್ತಿತ್ತು, ಬಟ್ ನಿಮ್ಮ ಹತ್ರ ಹೇಳಲಿಲ್ಲ. ಸುಮ್ಮನೆ ಹೇಳಿ ತಿಳ್ಕೊಳ್ದೆ ಅರ್ಧಂಬರ್ಧ ತಿಳ್ಕೊಂಡು ಹೇಳಿ ಇನ್ನೇನೋ ಆಗೋದು ಬೇಡ ಅಂತ ನಾನು ವಿಷಯ ತಿಳಿಸ್ಲಿಲ್ಲ. ನಾನು ಆ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡೋದಕ್ಕೂ ಕೂಡ ಕಾರಣ ಇದೇ ಆಗಿತ್ತು. ಖಂಡಿತ ಇಲ್ಲಿ ಮಕ್ಕಳಿಗೆ ಅನ್ಯಾಯ ಆಗ್ತದೆ, ಅದೇ ಕಾರಣಕ್ಕೆ ಅದನ್ನು ತಡಿಬೇಕು ಅಂತಾನೆ ನಾನಿಲ್ಲಿ ಜಾಗಕ್ಕೆ ಬಂದದ್ದು. ನಾನು ನನ್ನ ಪ್ರಯತ್ನವನ್ನು ಮಾಡ್ತಿದ್ದೀನಿ, ಖಂಡಿತ ಯಾರು ಅನ್ನೋದನ್ನು ಹೇಳ್ತೀನಿ ಅಂತ ಭಾಗ್ಯ ಹೇಳಿದಾಗ, ನಿಮಗೆ ಗೊತ್ತಿದ್ಯಾ ಯಾರು ಅನ್ನೋ ಅನುಮಾನ ಇದೆಯಾ, ಯಾರು ಅಂತ ಹೇಳಿ ಅಂತ ಆದೀಶ್ವರಿ ಹೇಳಿದಾಗ ಇಲ್ಲಿ Shreshta ಅನ್ಕೋತಾಳೆ, ಖಂಡಿತ ಇವಳು ಕನಿಕಾನ ಸಿಕ್ಕಾಕಿಸ್ತಾಳೆ ಭಾಗ್ಯ ಅಂತ. ಬಟ್ ಇಲ್ಲಿ ಭಾಗ್ಯಗೆ ಗೊತ್ತಾಗತ್ತೆ ಕನಿಕಾನ ಇಷ್ಟೆಲ್ಲ ಮಾಡಿರೋದು ಅಂತ. ಅವತ್ತು ಅವ್ರು ಏನು ಕೇಳಿಸ್ಕೊಂಡಿದ್ರು ಎಲ್ಲವನ್ನ ಕೂಡ ಮೆಲ್ಕು ಹಾಕುತ್ತಾರೆ. ಬಟ್ ಯಾರು ಅಂತ ಹೇಳುವುದಿಲ್ಲ. ಯಾರು ಅನ್ನೋದನ್ನ ಖಂಡಿತ ಪತ್ತೆ ಹಚ್ಚೇ ಹಚ್ತೀನಿ, ಮಕ್ಕಳಿಗೆ ಅನ್ಯಾಯ ಮಾಡಿರೋರ್ಗೆ ಸರಿಯಾಗಿ ಬುದ್ಧಿ ಕಲಿಸೇ ಕಲಿಸ್ತೀನಿ ಅಂದಾಗ ಇಲ್ಲಿ ಆದಿ ಕೂಡ ಖಂಡಿತ ಇದನ್ನ ಯಾವ್ದನ್ನ ಕೂಡ ನಾನು ಕ್ಷಮಿಸೋದು ಇಲ್ಲ, ಸಹಿಸೋದು ಇಲ್ಲ. ಈ ರೀತಿಯಾಗಿ ನಮ್ಮಲ್ಲೇ ಇಟ್ಕೊಂಡು ಖಂಡಿತವಾಗ್ಲೂ ಈ ರೀತಿ ಮೋಸ ಮಾಡ್ತಾರೆ ಅಂದ್ರೆ ಹೇಗೆ? ಖಂಡಿತ ಅವರನ್ನ ಮೊದಲು ನನ್ನ ಟ್ರಸ್ಟಿಂದ ಹೊರಗಡೆ ದಪ್ತೀನಿ ಅಂತ ಆದಿ ಕೂಡ ಹೇಳ್ತಾರೆ. ನಿಜವಾಗ್ಲೂ ನೀವು ನಿಮ್ಮ ಥರನೇ ನಂಬಿಕೆ ಪಟ್ಬಿಡ್ತೀರಾ ಬೇರೆಯವ್ರ ಮೇಲೂ ಕೂಡ. ನೀವು ಹೇಗೆ ಒಳ್ಳೆ ಮನಸ್ಸಿದೆಯೋ ಬೇರೆಯವ್ರಿಗೂ ಕೂಡ ಹಾಗೆ ಒಳ್ಳೆ ಮನಸ್ಸಿದೆ ಅಂತ ಅಂದ್ಕೊಂಡು ನಂಬಿದ್ರಿ, ನಿಮ್ಮಂಥ ಒಳ್ಳೆ ಮನುಷ್ಯರಿಗೆ ಮೋಸ ಆಗಿದೆ ಅಷ್ಟೇ. ಖಂಡಿತವಾಗ್ಲೂ ಅವ್ರು ಯಾರು ಅನ್ನೋದನ್ನ ಪತ್ತೆ ಹಚ್ತೀನಿ ಅಂದಾಗ ಖಂಡಿತವಾಗ್ಲೂ ಈ ಮಕ್ಕಳಿಗೆ ಮೋಸ ಮಾಡಿದ್ದು ಯಾರು ಅನ್ನೋದನ್ನ ಪತ್ತೆ ಹಚ್ಚಲೇಬೇಕು ಅಂತ ಹೇಳಿ ಆದಿ ಕೂಡ ಹೇಳ್ತಾರೆ. ಮಕ್ಳಿಗೆ ಮೋಸ ಆಗಬಾರ್ದು ಅಂತ ಕೂಡ ತಿಳಿಸ್ತಾರೆ. ನಂತರ ಮಕ್ಕಳೆಲ್ಲ ಬಂದಿದೆ ಭಾಗ್ಯ ಹತ್ರ ಸುತ್ತು ಬರ್ತದೆ. ನೀವು ನಮಗೆ ಈ ಊರನ್ನ ದತ್ತು ತಗೊಂಡು ಎಲ್ಲಾನು ಒಳ್ಳೆ ಕೆಲಸ ಮಾಡ್ತಿದ್ರ, ಬಸ್ ಬರತ್ತಾ, ನೀರು ಬರತ್ತಾ, ಲೈಟ್ ಇರತ್ತಾ ಅಂತೆಲ್ಲ ಕೇಳ್ತಿದ್ದಾರೆ. ಖಂಡಿತ ಇದು ಎಲ್ಲವೂ ಕೂಡ ನಡೆಯುತ್ತೆ ಅಂದಾಗ ನೀವೇ ಅಲ್ವಾ ಇದನ್ನೆಲ್ಲ ಮಾಡ್ತಿರೋದು, ತುಂಬ thanks ಅಕ್ಕ ಅಂತ ಮಕ್ಳಿಗೆ ಹೇಳಿದಾಗ ಇದನ್ನೆಲ್ಲ ನಾನು ಮಾಡ್ತಿರೋದಲ್ಲ, ಆದಿಯವರು ಮಾಡ್ತಿರೋದು ಅಂತ ಎಲ್ಲ ಕ್ರೆಡಿಟ್ನ ಕೂಡ ಆದಿ ಅವ್ರಿಗೆ ಕೊಡ್ತಿದ್ದಾರೆ. ತದನಂತರ ಇಲ್ಲಿ Shreshta ಕನಿಕಾಗೆ ಕಾಲ್ ಮಾಡ್ತಾಳೆ. ಕನಿಕಾಗೆ ಕಾಲ್ ಮಾಡಿದ್ದೆ ಮುಗೀತು ನಿನ್ನ ಕತೆ, ನಿನ್ನ ಚಾಪ್ಟರ್ ಕ್ಲೋಸ್, ಭಾಗ್ಯ ನಿನ್ನ ಅನ್ನೋ ಸತ್ಯವನ್ನ ಹೇಳೋಕೆ ಮುಂದಾಗಿದ್ದಾಳೆ. ಬಟ್ ನಿನ್ನ ಹೆಸರನ್ನ ಹೇಳಿಲ್ಲ ಅಷ್ಟೇ, ಬಟ್ ಎಲ್ಲ ಸುಳಿವನ್ನ ಕೂಡ ಬಿಟ್ಕೊಟ್ಟಿದ್ದಾಳೆ. ಇನ್ನೇನು ನೀನು ಲಾಕ್ ಆಗ್ತೀಯಾ ಅಂತ ಹೇಳಿದ್ದೆ. ಇಲ್ಲಿ ಕಾಲ್ ಕಟ್ ಮಾಡ್ಬಿಡ್ತಾಳೆ. ಏನಪ್ಪಾ ಇದು, ಇವಳು ನನ್ನ ಒಳ್ಳೆ ಕೆಲಸಕ್ಕೆ ಹೆಲ್ಪ್ ಆಗಲಿ ಅಂತ ಅಲ್ಲೇ ಕಳ್ಸಿದ್ರೆ ಏನೋ ಹೇಳಿದೆ ಏನೋ ಮಾಡ್ತೀನಿ ಅಂತ ಬಿಲ್ಡಪ್ ಕೊಟ್ಟು ಈ ರೀತಿ ಕಾಲ್ ಕಟ್ ಮಾಡಿಬಿಟ್ಲಲ್ಲ, ಏನು ಮಾಡಲಿ ಅಂತ ಕನಿಕಾ ಅನ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಕನಿಕಾಗೆ ಒಂದು ಫ್ರೆಂಡ್ ಕಾಲ್ ಮಾಡ್ತಾರೆ, ನೋಡು ನಿಮ್ಮ ಅಣ್ಣನ ಬಗ್ಗೆ ಟಿವಿಲಿ ಬರ್ತದೆ ಅಂತ. ಟಿವಿ ಆನ್ ಮಾಡಿದ್ರೆ ಬ್ರೇಕಿಂಗ್ ನ್ಯೂಸ್ ಬರ್ತದೆ. ಇಲ್ಲಿ ಭಾಗ್ಯ ಮತ್ತೆ ಆದಿ ನಡುವೆ ಸಮಥಿಂಗ್ ಕುಚ್ ಕುಚ್ ನಡೀತಾ ಇದೆ, ಇಬ್ರು ಕೂಡ ಲಿವಿಂಗ್ ಟುಗೆದರ್ ಅಲ್ಲಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಹತ್ರ ಒಂದು ಕ್ಲಿಪ್ ಇದೆ, ಇದು ಎಕ್ಸ್ಕ್ಲೂಸಿವ್ ದೃಶ್ಯ. ಅದೇ ರೀತಿಯಾಗಿ ಇಬ್ರು ಕೂಡ ಇವತ್ತು ಬೇರೆ ಒಂದು ಫಂಕ್ಷನ್ ಅಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇಲ್ಲಿ ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ಮದುವೆ ಆಗ್ತಿದ್ದಾರೆ. 35 ವರ್ಷದ ಭಾಗ್ಯ ಹಾಗೆ ಮದುವೆನೇ ಆಗದಿರೋ ಆದಿ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದದ. ಇಲ್ಲಿ ಭಾಗ್ಯ 10ನೇ ಕ್ಲಾಸ್ ಅಷ್ಟೇ ಓದಿದ್ರು ಕೂಡ ಇವರ ಒಂದು ಚಾರಿಟಬಲ್ ಟ್ರಸ್ಟ್ ಅಲ್ಲಿ MD ಆಗಿದ್ದಾರೆ. ಇದೇ ಇವರ ಒಂದು ಸಂಬಂಧಕ್ಕೆ ಸಾಕ್ಷಿ ಆಗಿದೆ. ಇದೇ ಇವರ ಒಂದು ರೆಸ್ಟೋರೆಂಟ್ ಅಲ್ಲಿ ಅವರು ಶೆಫ್ ಆಗಿದ್ರು. ಗೌರಿ ಶಕ್ಕಿ ಅವರಿಂದ ಒಳ್ಳೆ ಹೆಸರನ್ನ ಕೂಡ ಪಡ್ಕೊಂಡಿದ್ರು. ಇವತ್ತು ಭಾಗ್ಯ ಸೂರ್ಯವಂಶಿ ಆದಿಯವರನ್ನ ಮದುವೆ ಆಗ್ತಿದ್ದಾರೆ ಅಂತ ಒಂದು ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ಅದನ್ನ ನೋಡಿದ್ದೆ ಇಲ್ಲಿ ಕನಿಕಾ ಅಪ್ಪ ಮತ್ತೆ ಮೀನಾಕ್ಷಿ ಅತ್ತೆನ ಕರೆದು ತೋರಿಸ್ತಾಳೆ. ಅದನ್ನ ನೋಡಿ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ನಾನು ಹೇಳಿದೆ ಭಾಗ್ಯದಿಂದ ದೂರ ಇರುವಂತ, ಅದು ಕೇಳಲ್ಲ ಅಂದಾಗ ಈಗೇನಾಗ್ತಿದೆಯೋ ಅದು ಖಂಡಿತ ಸರಿ ಇಲ್ಲ ನೀನು ಹೇಳುವಾಗ.
ಬಟ್ ಆದಿ ಆಗಲಿ ಭಾಗ್ಯ ಆಗಲಿ ಇದರಲ್ಲಿ ಯಾವುದೇ ರೀತಿಯ ಪಾಲುದಾರಿಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ನಾನು ಆದಿ ಜೊತೆ ಮಾತಾಡ್ತೀನಿ ಅಂತ ಕಾಮತ್ ಹೇಳ್ತಾರೆ. ಇತ್ತ ಕಡೆ ಯಾರು ಇಂಥ ಕೆಲಸ ಮಾಡಿದ್ವು ಅಂತ ಆದಿ ಯೋಚನೆ ಮಾಡ್ತಿದ್ರೆ ಆ ಟೈಮ್ಗೆ Shreshta ಹೋಗಿದ್ದೆ, ಏನು ಬರ್ತಿದೆ ನೋಡಿ ಬ್ರೇಕಿಂಗ್ ನ್ಯೂಸಲ್ಲಿ ಅಂತ ತೋರಿಸ್ತಾಳೆ. ಅದನ್ನ ನೋಡಿದ್ದೆ ಆದಿ ಕೂಡ ಶಾಕ್ ಆಗ್ತಾರೆ. ಇತ್ತ ಕಡೆ ಕುಸುಮ ಅವರು ಹಾಗೆ ಕಿಶನ್ ಎಲ್ಲರೂ ಕೂಡ ಒಂದ್ ಕಡೆ ಸೇರ್ಕೊಂಡಿದ್ದಾರೆ. ಈ ರೀತಿಯಾಗಿ ಮಕ್ಕಳಿಗೆ ಅನ್ಯಾಯ ಮಾಡಿದ್ಯಾರು? ಖಂಡಿತ ಭಾಗ್ಯ ನೀನು ಯಾರು ಅನ್ನೋದನ್ನ ಪತ್ತೆ ಹಚ್ಚಲೇಬೇಕು. ಯಾವುದೇ ಕಾರಣಕ್ಕೂ ಕೂಡ ಅವ್ರು ಯಾರು ಅನ್ನೋದನ್ನ ಪತ್ತೆ ಹಚ್ಚದೆ ಬಿಡಬೇಡ, ಅವ್ರಿಗೆ ಸರಿಯಾಗಿ ಶಿಕ್ಷೆ ಆಗಬೇಕು, ಪಾಠ ಕಲಿಸ್ಬೇಕು ನೀನು ಅಂತದಾಗೆ ಖಂಡಿತ ಅಂತ ಹೇಳಿ ಭಾಗ್ಯ ಅನ್ಕೋತಿರ್ತಾರೆ. ಬಟ್ ಅಷ್ಟರಲ್ಲಿ ಸುನಂದ್ ಅವರು ಭಾಗ್ಯಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಇಲ್ಲಿ ಏನಾಗ್ತದೆ ಅಂತ ಗೊತ್ತಿದ್ಯಾ, ನೀನು ನೋಡಿದ್ರೆ ಅಲ್ಲಿ ಕೂತಿದ್ಯಾ, ಬಟ್ ಇಲ್ಲಿ ನಿನ್ನ ಮತ್ತೆ ಆದಿ ಅವ್ರ ಬಗ್ಗೆ ಬೇಡವಾದ ವಿಷಯಗಳು ಬರ್ತದೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಗೂ ಕೂಡ ಆ ಒಂದು ವಿಷಯ ಗೊತ್ತಾಗುತ್ತೆ. ಅವರು ಕೂಡ ಬ್ರೇಕಿಂಗ್ ನ್ಯೂಸ್ ಅನ್ನ ನೋಡ್ತಿದ್ದಾರೆ. ನಿಜಕ್ಕೂ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗ್ತಿದ್ದಾರೆ. ತಾಂಡವ್ಗಂತೂ ಬಿಗ್ ಶಾಕ್ ಆಗ್ತದೆ. ಹಾಗಿದ್ರೆ ಇದನ್ನೆಲ್ಲ ಮಾಡಿದ್ಯಾರು? ಖಂಡಿತ ಬೇರೆ ಯಾರೂ ಅಲ್ಲ, Shreshtaನೇ ಮಾಡಿದ್ದು. ಹಾಗಿದ್ರೆ ಇಲ್ಲಿ ಆದಿ ಮತ್ತೆ ಭಾಗ್ಯ ನಡುವೆ ಬಂದಿರತಕ್ಕಂಥ ಕೆಟ್ಟ ಹೆಸರನ್ನ ಹೋಗ್ಲಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಆದಿ ಈ ಒಂದು ಟ್ರಿಪ್ನಲ್ಲಿ ಆ ಭಾಗ್ಯಗೆ ತಾಳಿ ಕಟ್ಟಿ ಮದುವೆ ಆಗಿಬಿಡ್ತಾರ, ಅಥವಾ ಇಲ್ಲಿ ಈ ಒಂದು ಕುತಂತ್ರ ಮಾಡಿದ್ದು Shreshta ಅನ್ನೋದನ್ನ ತಿಳಿದಂತಹ ಭಾಗ್ಯ Shreshtaಗೆ ತರಾಟಿಯನ್ನ ತಗೊಂಡಿದ್ದೆ, Shreshtaಗೆ ಬೆಂಡತ್ತಿ ಬೆವರಳಿಸ್ತಾರೆ. ಜೊತೆಗೆ ಅಲ್ಲಿಗೆ ಹೋಗಿ ಕನಿಕಾ ಬಂಡವಾಳವನ್ನ ಬಟಾ ಬೈಲ್ ಮಾಡ್ತಾರ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.